ರಾಯಬಾಗ ತಾಲೂಕಿನ ಹಿಡಕಲ್ಲ ಗ್ರಾಮ ಪಂಚಾಯತ ವ್ಯಾಪ್ತಿಯಲ್ಲಿ ಬರುವ ಸೂರಣ್ಣವರ ತೋಟದ ದಾಸರ ಕಾಲೋನಿಯ ವಾರ್ಡ್ ನಂಬರ್ 5 ಮತ್ತು 6ನೆಯ ವಾರ್ಡಿನಲ್ಲಿ ವಾಸವಾಗಿರುವ ಚನ್ನದಾಸರ ಸಮುದಾಯದ ಸುಮಾರು ಜನರು ವಾಸಿಸುತ್ತಿದ್ದಾರೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಯೋಜನೆಯಲ್ಲಿ ಪ್ರತಿಯೊಂದು ಮನೆಗಳಿಗೆ ಶೌಚಾಲಯವನ್ನು ನಿರ್ಮಿಸಿದ್ದೇವೆ ಎಂದು ಗ್ರಾಮ ಪಂಚಾಯಿತಿಯವರು ಹೇಳುತ್ತಾರೆ. ಆದರೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಯಾವುದೇ ಮನೆ, ಶೌಚಾಲಯ, ಕುಡಿಯುವ ನೀರು, ವಿದ್ಯುತ್ ಇನ್ನೂ ಹಲವು ಮೂಲಭೂತ ಸೌಲಭ್ಯದಿಂದ ನಾವು ವಂಚಿತರಾಗಿದ್ದೇವೆ ಎಂದು ಅಲ್ಲಿಯ ಜನರು ತಿಳಿಸಿದರು. ಈ ಕಾಲೋನಿಯಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ 2 ಕೊಳವೆ ಬಾವಿ ಕೊರೆಸಿದ್ದರು. ಈವರೆಗೆ ಮಾತ್ರ ಕುಡಿಯಲು ಒಂದು ಹನಿ ನೀರಿಲ್ಲ. ನೀರಿಗಾಗಿ ಬೇರೆ ಬೇರೆ ಹೊಲಗದ್ದೆಗಳಿಗೆ ಮೊರೆ ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಅಲ್ಲಿಯ ಸಾರ್ವಜನಿಕರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಕಾಲೋನಿಯಲ್ಲಿ ಎಲ್ಲಿ ನೋಡಿದರಲ್ಲಿ ಪತರಾಸಿನ ಶೆಡ್ಡು ಮಾತ್ರ ಕಾಣುತ್ತಿವೆ. ತಮ್ಮ ಸ್ವಂತ ಜಾಗ, ಆಧಾರ, ರೇಷನ್ ಕಾರ್ಡ್ ಹೊಂದಿದ್ದರು ಇನ್ನೂವರೆಗೆ ಇವರಿಗೆ ಸರಿಯಾದ ಸೂರಿಲ್ಲ. ನೀರಿಗಾಗಿ ಕೊಡಗಳನ್ನು ಹಿಡಿದು ನಿಂತ ಈ ಕಾಲೋನಿಯ ಮಹಿಳೆಯರು. ಇದಷ್ಟೇ ಅಲ್ಲ, ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಸುಮಾರು ಜಲಕುಂಭಗಳು ನಿರ್ಮಿಸಿದ್ದಾರೆ. ಆದರೆ ಈ ಕುಂಭಗಳಲ್ಲಿ ಎಷ್ಟೋ ವರ್ಷ ಕಳೆದರೂ ಒಂದು ಹನಿ ನೀರು ಮಾತ್ರ ಬಂದಿಲ್ಲ. ಪಂಚಾಯಿತಿಯಲ್ಲಿ ಬಿಲ್ಲನ್ನು ತೆಗೆದಿದ್ದಾರೆ ಎಂಬುದು ಈ ಕಾಲೋನಿಯ ಜನರ ಆರೋಪ. ಇನ್ನೂ ವಯೋವೃದ್ಧ ಇಬ್ಬರ ದಂಪತಿಗಳ ಅನಾರೋಗ್ಯದಿಂದ ಬಳಲುತ್ತಿದ್ದು, ಇವರ ಗೋಳು ನೋಡಿದರೆ ಎಂತವರ ಕರಳು ಚುರುಕನ್ನುತ್ತೆ. ಸ್ವಂತ ಜಾಗ ಇದ್ದರೂ ಇವರಿಗೆ ಮನೆ, ಶೌಚಾಲಯದ ಸೌಲಭ್ಯವಿಲ್ಲ. ಇವರು ಶೌಚಕ್ಕೆ ಹೋಗಬೇಕಾದರೆ 2 ಜನರು ಎತ್ತಿಕೊಂಡ ಹೋಗಬೇಕು. ಈ ಕಾಲೋನಿಯ ಪಂಚಾಯಿತಿ ಸದಸ್ಯರು ಇಲ್ಲಿ ಯಾವುದೇ ಕೆಲಸ ಮಾಡಿಲ್ಲ ಎಂದು ನಾವು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ಕೇಳಿದರೆ, ನಿಮ್ಮ ವಾರ್ಡಿನ ಸದಸ್ಯರು ನಮ್ಮ ವಾರ್ಡಿಗೆ ಬರುವುದಾದರೆ ನಮ್ಮನ್ನ ಕೇಳಿ ಬರಬೇಕು ಎಂದು ಅಧಿಕಾರಿಗೆ ಅವಾಜ ಹಾಕತಾರಂತೆ. ಇಷ್ಟೆಲ್ಲ ಮಾಹಿತಿಯನ್ನು ದಾಸರ ಕಾಲೋನಿಯ ಸಾರ್ವಜನಿಕರು ನಮ್ಮ ವಾಹಿನಿಯ ಮುಂದೆ ಮಾತನಾಡಿದ್ದು ಹೀಗೆ.
ಅವರ ನಮ್ಮ ಆಯ್ರಿ. ಮತ್ತು ಇವರಿಗೆ ಆರಾಮಿಲ್ಲ ರೀ.
ಏನಾಗಿತ್ತು ಅವ್ರಿಗೆ?
ಇವ್ರದ ಮೊನ್ನೆ ಆಪ್ರೇಷನ್ ಆಗೈತೆ ರೀ. ಇವ್ರಿಗೆ ಆಧಾರ್ ಕಾರ್ಡ ಎಲ್ಲ ಅದಾವ, ರೇಷನ್ ಕಾರ್ಡ್ ರೀ. ಇವ್ರಿಗೆ ಸ್ವಂತ ಮನಿನೂ ಇಲ್ಲ ರೀ, ಟಾಯ್ಲೆಟ್ ಇಲ್ಲ ರೀ, ಏನೂ ಇಲ್ಲ ರೀ. ಈಗ ಅವ್ರಿಗೆ ಕಾಲು ಆಪ್ರೇಷನ್ ಆಗಂತಲೇ ರೀ ಅವ್ರು ಟಾಯ್ಲೆಟ್ ಇಲ್ಲೇ ರೀ, ಹೊರಗೆ ಕುರ್ಚಿ ಮೇಲೆ ಕುಣ್ಸಿ ರೀ ಇದನ್ನು ಮಾಡ್ತಾರೆ ರೀ. ಮತ್ತು ಅವ್ರಿಗೇನು ಸೌಕರ್ಯ ಇಲ್ಲ ರೀ. ನಮ್ಮ ಪಂಚಾಯತಿಯಿಂದ ಏನು ಇದನ್ನ ಇಲ್ಲ ರೀ.
ಯಾವ ಪಂಚಾಯತಿ?
ಹಿಡ್ಕಲ್ ಗ್ರಾಮ ಪಂಚಾಯತಿ.
ಏನಂತಾರೆ ಅಲ್ಲಿ ಕೇಳೋಣವ್ರ?
ಅವ್ರು ಕೇಳೋಣ ಏನತ್ತಾರ ರೀ, ಮತ್ತು ಮೆಂಬರ್ಗಳು ಅದಕ್ಕೆ ಏನು ಮಾಡ್ಬಿಡಿ ಸರು, ನಾವು ಬರಂತೆ ನೀವು ನಮ್ಮ ಪರ್ಮಿಷನ್ ಇಲ್ದೆ ಯಾಕೆ ಬರ್ತೀರಿ ಹಿಂಗೆ ಅನ್ನತ್ತಾರ ರೀ. ಇಲ್ಲಿ ಅವರು ಮೆಂಬರ್ಗಳು ಬರೋಣ ನನ್ನ ಪರ್ಮಿಷನ್ ಇಲ್ಲದೆ ನೀವು ಯಾಕೆ ಇಲ್ಲಿ ಬರ್ತೀರಿ?
ಹ್ಞೂ.
ಮತ್ತು ನಾವೆಲ್ಲ ಇದು ಅಷ್ಟೇ ಅಲ್ರಿ, ಮತ್ತು ಅವ್ರಿಗೆ ನೀರಿಂದು ಭಾಳ ತೊಂದರೆ ಐತ್ರಿ. ಕುಡಿಯಾಕ ನೀರಿಲ್ಲ ರೀ.
ಅವ್ರ ಹೆಸರೇನ?
ಅವ್ರ ಹೆಸರು ಅವ್ರ
ಇಲ್ಲಿ ಬರಬೇಡ ಅಂತ ಹೇಳೋರ ಹೆಸರೇನು? ಇಲ್ಲಿ ಅಧಿಕಾರಿಗಳು ಬರಕತ್ತಂದ್ರೆ ಬರಬೇಡ ಅಂತ ಹೇಳೋರ ಹೆಸರೇನು?
ಮೆಂಬರ್ ರೀ.
ಮೆಂಬರ್ ಹೆಸರೇನು?
ಯಲ್ಲಪ್ಪ ಮಾರುತಿ ಸನಕ್ನವ್ರು ರೀ.
ಹ್ಞೂ.
ನಮ್ಗೆ ಶೌಚಾಲಯ ಇಲ್ರಿ. ಮತ್ತು ರೀ ನಮಗೀಗ ನೀರಿನ ಸಮಸ್ಯೆನ ಭಾಳ ಐತ್ರಿ. ಒಟ್ಟು ಜಲಕುಂಬದವ್ರಿ ಬೋರ್ ಹೊಡ್ಸ್ಯಾರ್ಗು ಸಮ ಪಂಚಾಯತ್ದವ್ರ ನಮ್ಗೆ ನೀರು ಬಿಟ್ಟಿಲ್ಲ ರೀ. ನಾವು ಬಾವಿ ಬಾವಿ ತಿರ್ಗ್ಯಾಡಿ ನೀರು ತರಬೇಕಾಗೈತೆ ರೀ. ಅದಕ್ಕೆ ನಮ್ಗೆ ಸಮಸ್ಯೆ ಆಗಿ ನಾವು ಪಂಚಾಯತಿ ಅವ್ರನ್ನ ಕೇಳ್ಬೇಕನ್ನ ಇಲ್ಲಿ ಮಂದೆಲ್ಲ ನಮ್ಮನ್ನ ಇದನ್ನ ಮಾಡತ್ಯಾರ.
ಪಂಚಾಯತಿ ಅವ್ರು ಏನಂತಾರೆ ರೀ?
ಪಂಚಾಯತಿ ಅವ್ರು ಏನಂತಾರ್ರಿ, ನಿಮ್ಮಲ್ಲಿ ನೆಂಬರ್ದಾನು ನೆಂಬರ್ ನೀವು ಕೇಳ್ಕೊರತ್ತಾರ್ರಿ ಅವ್ರು. ನಮ್ಮ ನೆಂಬರ್ ಕೇಳಕ್ ಹೋದ್ರ ನಮ್ಗೆ ಏನೂ ಮಾಡಕ್ ತಯಾರಿಲ್ರಿ.
ಏನಂತಾರೆ ಅವ್ರು ಮೆಂಬರ್?
ಅವ್ರು ಏನಂತಾರ, ನಾವು ನಮ್ಮನ್ನ ನೆಂಬರ್ ಕೇಳಕ್ ಹೋದ್ರಿ ಸರ, ನೀವು ನನ್ ಕೇಳಬೇಡ್ರಿ, ಬಡಿಯಾಕ ಬರುದ್ರಿ, ಬೇಯುದ ಅನ್ನುದ. ಮತ್ತು ನೀರು ತುಂಬಾಕ ಹೋದ್ರ ನಮ್ಗೆ ಹಾದಿನೂ ಇಲ್ರಿ. ನೀರು ಪಾವ ನೀರು ತುಂಬಾಕ ಹಾದಿಂದ ಕಡ್ಗೊಳ್ ಕಸದೋಗುದ, ಕಾಲ್ಲೇ ಹೊದಿದ ಮಾಡ್ತಾನ್ರಿ. ಮತ್ತು ನಮ್ಗೆ ಹಾದಿನೂ ಬಿಟ್ಟಿಲ್ರಿ. ಬ್ಯಾಸಿಗ್ಯಾಗ ಹೋಗಾನ ಹಿಂಗೆ ಮಾಡಿದ್ರಿ, ನಾವು ನೀರು ಹಾದಿ ಬಂದ್ ಮಾಡಿಬಿಟ್ಟ ನಾವು ನೀರು ಹೋಗುದು ಬಿಟ್ಟದೀವ್ರಿ. ಅವ್ನು ನೀರ ನಮ್ಗೆ ಕುಡುದಿಲ್ಲ ನನ್ನ ನಾವು ಬಿಟ್ಟು ಬಿಟ್ಟಿವ್ರಿ. ಮತ್ತು ಹೆಣ್ಮಕ್ಳನ್ನ ಬೇಯುದ ಬಡಿದ ಮಾಡ್ತಾನ್ರಿ.
ಇದಕ್ಕೆ ನೀವು ಸಂಬಂಧಪಟ್ಟಂತ ನಿಮ್ಮ ಪಂಚಾಯತಿಗೆ ಮಾಹಿತಿ ಕೊಟ್ರಿ?
ಇಲ್ಲ ಸರ್, ಕೊಟ್ಟದೀವು.
ಪಂಚಾಯತಿ ಅವ್ರು ಅಂದ್ರೆ
ನಿಮ್ಮ ಪಂಚಾಯತಿಗೆ ನಾವು ಬೋರ್ ಹೊಡ್ಸೇದಿವು, ಅವನಲ್ಲಿ ನೀವು ಅವ್ರಿಗೆ ಬೋರ್ ಹೊಡ್ಸೈತಿ, ಅವ್ರನ್ನ ಕೇಳಿ ತುಂಬ್ಕೊರ್ತಾರ್ರಿ ಅವ್ರ. ಅಂದ್ರೆ ಮನೆ ಬಂದು ಕರ್ಸಿದೀವ್ರಿ, ಬಂದಿರು. ಮತ್ತು ಅಲ್ಲಿ ಶೌಚಾಲಯ ಐತಿ, ಅದನ್ನ ತೆಗೆದ್ರ ಜಲಪಾತದ ತೆಕ ಶೌಚಾಲಯ ಐತಿ, ಅದನ್ನ ತೆಗೆದ್ರ ನಾನು ನೀರು ಕೊಡ್ತನು, ಇಲ್ದ್ರ ಕೈಯಿಲ್ಲ ಅಂದಾನ್ರಿ ಅವ್ನು.
ಅದು ಯಾರ್ದು ಶೌಚಾಲಯ ಐತ್ರಿ?
ಶೌಚಾಲಯ ಬ್ಯಾರೆದವ್ರ ಮನಿ ರೀ ಅದು, ಅವ್ರ ಜಾಗದಾಗ ಕಟ್ಕೊಂಡಾರ್ರಿ ಅವ್ರು.
ಹ್ಞೂ. ಇಲ್ಲಿ ಇಲ್ಲಿ ಸರ್ಕಾರದ ಶೌಚಾಲಯಗಳು ಒಂದೂ ಇಲ್ಲ ರೀ?
ಸರ್ಕಾರ ಶೌಚಾಲಯ ಇಲ್ರಿ ಇಲ್ಲಿ.
ಕರೆಂಟ್ದು ಏನು ಪ್ರಾಬ್ಲಮ್ ಐತ್ರಿ?
ಕರೆಂಟ್ದ್ರಿ ಸರ, ಎಲ್ಲಿ ಬೇಕಾದಲ್ರಿ ಎಲ್ಲ ಲೈನ್ ವೈರ್ಗಳು ಎಲ್ಲ ಜೋತ್ ಬಿದ್ದಾವ್ರಿ. ಮತ್ತು ಯಾವ ಎರಡು ಸಲ ಹರಿದು ಬಿದ್ದೈತ್ರಿ ಮೇಲ್ ಲೈನ್ ಸರ. ಹರಿದು ಬಿದ್ರ ರೀ ಅಲ್ಲಿ ಹಾವುಗಳ್ರಿ, ಒಂದು ನಾಯಿ ಸತ್ತಾವ್ರಿ. ಮತ್ತಿಲ್ಲ ಲೈನ್ದ ಭಾಳ ಪ್ರಾಬ್ಲಮ್ ಐತ್ರಿ ಎಲ್ಲೆಲ್ಲ ರೀ.
ಒಂದು ನಿಮಿಷ.
ನಾಯಿಗಳ ಸತ್ತುರ್ ಸರ. ಮತ್ತು ಅದು ಹರಿದು ಮನಿ ಮ್ಯಾಲೆ ಬಿತ್ತು, ಮಂದಿ ಮ್ಯಾಲೆ ಬಿತ್ತು, ಅದು ಯಾರು ಜವಾಬ್ದಾರಿ ರೀ? ಹಾಂ, ನಾವು ಸತ್ತ ಯಾರಿಗಾರ ಬಿದ್ದು ಎಲ್ಲ ಹೆಣ್ಮಕ್ಳ ಗಂಡ್ಮಕ್ಳ ಮಂದಿ ಮೇಲೆ ಬಿದ್ದು ಸತ್ರ ಅದಕ್ಕೆ ಜವಾಬ್ದಾರಿ ಯಾರು ರೀ? ಗೋರ್ಮೆಂಟ್ದವ್ರು ಮಾಡ್ಬೇಕು, ಇವ್ರು ಪಂಚಾಯತಿಯವ್ರು ಮಾಡ್ಬೇಕ್ರಲ್ಲ ನಮ್ಗೆ ಸರ್.
ಈ ನಮ್ಮ ಇಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ ಆದವರು ಒಂದು ಸಾರ್ವಜನಿಕ ಬೋರ್ವೆಲ್ ಹಾಕ್ಸ್ಕೊಂಡಾರ್ರಿ. ಅದು ಅವ್ರ ಮನೆ ಮುಂದೆ ಐತಿ. ಹೆಣ್ಮಕ್ಳದು ನೀರು ತುಂಬ್ಕೊಳಕ್ ಹೋದ್ರ ಅವ್ರು ನೀರು ತುಂಬಿಡ್ಸುವಾರ.
ಯಾವ ಕಾರಣಕ್ಕೆ ತುಂಬ ಗುಡಿಸೋರು?
ಕಾರಣ ಅಂತಂದ್ರೆ ಸರ, 20 ವರ್ಷದಿಂದ ಅವರ ಒಂದು ದೇವಸ್ಥಾನದ ಕಮಿಟಿ ನಡೆಸ್ತಿದ್ರಿ. ಇದ್ದಿದ್ದ ದುಡ್ಡೆಲ್ಲ ಅವ್ರ ಕಡೆ ಇರ್ತಿತ್ತು. 2 ವರ್ಷದಿಂದ ನಾವು ಏನು ಮಾಡಿದೀವ್ರಿ, ದೇವಸ್ಥಾನದ ಮೂರ್ತಿ ತರೋ ಸಂಬಂಧ ನಾವು ರೊಕ್ಕ ಕೇಳಕ್ ಹೋದಿವ್ರಿ. ಅವ್ರು ಏನಂದ್ರು, ನನ್ನ ಕಡೆ 1 ರೂಪಾಯಿ ರೊಕ್ಕ ಇಲ್ಲ, ನನ್ನ ಕಡೆ ಕೇಳಬೇಡ್ರಿ, ನೀವು ಈ ಕಡೆ ಬರಬೇಡ್ರಿ ಅಂತಂದು ಬೈದ್ ಕಳ್ಸರ್ರಿ. ನಾವೆಲ್ಲ ನಮ್ಮ ಚನ್ನದಾಸರ ಸಮುದಾಯದವರು ಮತ್ತು ಸುತ್ತಮುತ್ತಲಿನ ರೈತರ ಕುರುಬರದು ಪಟ್ಟಿ ಹಾಕಿ ದೇವ್ರದ ಮೂರ್ತಿದು ತಂದಿವ್ರಿ. ಅದು ತಗೊಂಡ್ ಬಂದ ನಂತರ ಅವ್ನ್ಗೆ ಏನಾತ್ರಿ, ನನ್ನ ಬಿಟ್ಟು ನಾ ಒಬ್ಬ ಮೆಂಬರ್ದ ನನ್ನ ಬಿಟ್ಟು ಇವ್ರು ಇಷ್ಟೆಲ್ಲ ಮಾಡತ್ತಾರ ಅಂತೇಳಿ ಸಾರ್ವಜನಿಕರಿಗೆ ಅಷ್ಟ್ರಿಗೂ ಭಾಳ ತೊಂದರೆ ಕೊಡತ್ತಾನ್ರಿ. ಇದ ಮೇನ್ ಕಾರಣ ರೀ. 15-20 ಲಕ್ಷ ರೂಪಾಯಿ ಅವ್ನ ಕಡೆ ರೊಕ್ಕ ಐತ್ರಿ, ಕೇಳಕ್ ಹೋದ್ರ ಅವ ರೊಕ್ಕ ಕೊಡವಲ್ರಿ.
ಎಷ್ಟು ಜನಸಂಖ್ಯೆ ಐತ್ರಿ ಇಲ್ಲಿ ನಿಮ್ಮ ವಾರ್ಡ್ನ್ಯಾಗ?
ಜನಸಂಖ್ಯೆ ಕಡಿಮೆ ಅಂತಂದ್ರು ನಮ್ಮ ಚನ್ನದಾಸರ ಸಮುದಾಯದವ್ರು ರೀ ಒಂದು 500ರಿಂದ 600 ತನ ಅದಾರ್ರಿ.
ಈ ಅಷ್ಟು ಜನ ಯಾವುದೋ ಮೂಲಭೂತ ಸೌಕರ್ಯ ಇಲ್ಲ?
ಯಾವುದೂ ಇಲ್ಲ ಸರ. ಒಂದು ಟಾಯ್ಲೆಟ್ ಇಲ್ಲ, ಮನಿ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಒಂದು ಕರೆಂಟ್ದು ಇಲ್ರಿ.
ಗ್ರಾಮ ಪಂಚಾಯತಿ ಮೆಂಬರ್ಗಳು ನಿಮ್ಮ ವಾರ್ಡ್ದವ್ರು ಏನಂತಾರೆ?
ಮೆಂಬರ್ಗಳು ರೀ, ಈಗ ಮೆಂಬರ್ ಹಿಂಗೆ ಇದು ಮಾಡತ್ತೇನ್ರಿ ನಮ್ಗೆ. ಪಂಚಾಯತಿಗೆ ಹೋದ್ವಿ ಅಂತಂದ್ರೆ ಪಂಚಾಯತಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರನ್ನ ಕರ್ಕೊಂಡ್ ಬಂದಿವಿ ಅಂತಂದ್ರೆ, ಆಫೀಸರ್ನ ಕರ್ಕೊಂಡ್ ಬಂದಿವಿ ಅಂದ್ರೆ ಅವ್ರಿಗೆ ದಬಾನ್ಕೆ ಹಾಕಿದ್ ಮಾತಾಡ್ತಾನ್ರಿ. ನನ್ನ ಪರ್ಮಿಷನ್ ಇಲ್ದ ನೀವು ಯಾಕೆ ಇಲ್ಲಿ ಬರ್ತೀರಿ? ಅದನ್ನ ಇದು ಇದು ನನ್ನ ವಾರ್ಡ ನಾ ಮಾಡ್ಬೇಕಾ, ನೀವು ಯಾಕೆ ಇಲ್ಲಿ ಬಂದು ಅದನ್ನ ಇದನ್ನೆಲ್ಲ ಉಸ್ತುವಾರಿ ಮಾಡ್ತೀರಿ ನೀವು ಇಂತ ಹಿಂಗೆ ಹಿಂಗೆ ಮಾತಾಡಿ ಅವ್ರನ್ನ ಒಳಗೆ ಕಳಿಸ್ತಾನ್ರಿ. ಕೆಬಿ ಅವ್ರನ್ನ ಸುದ್ಕ ಕರ್ಸಿದ್ದೀವಿ ರೀ ನಾವು. ಇವೆಲ್ಲ ನಮ್ಮಲ್ಲಿ ಕರೆಂಟ್ ವೈರು 40 ವರ್ಷದಿಂದ ಅವು ಹಳಿವದಾವ್ರಿ. ಅವು ಹರಿದು ಬಿದ್ದು ಹಿಂಗ ಒಂದ್ ಸ್ವಲ್ಪ ಏನೋ ಒಂದು ನಾಯಿಗದು ನಾಯಿ ಮ್ಯಾಗ ಬಿದ್ದು ಅದು ಜೀವ ಹಾನಿ ಆತ್ರಿ. ಅದು ಮನುಷ್ಯರ ಮ್ಯಾಗ ಬಿತ್ತಂದ್ರ ಮನುಷ್ಯರ ಸಣ್ಣ ಹುಡುಗರು ಕಂಟಿನ್ಯೂ ರೋಡ್ ಮ್ಯಾಗ ತಿರುಗಾಡಕತ್ತಿರ್ತಾರ್ರಿ. ಆದ್ರ ಮನುಷ್ಯರ ಮ್ಯಾಗ ಬಿದ್ದು ಜೀವ ಹಾನಿ ಆತಂದ್ರ ನಾವು 5 ಲಕ್ಷ ಅಲ್ಲ, 10 ಲಕ್ಷ 20 ಲಕ್ಷ ರೂಪಾಯಿ ಕೊಡ್ತಾನಂದ್ರು ಜೀವ ಹೊಳಿ ಬರೋದಿಲ್ರಿ. ನಾವೆಲ್ಲ ಇದು ಕೆಬಿ ಅವ್ರನ್ನ ಕರ್ಸಿದ್ವಿ ರೀ. ಕೆಬಿ ಅವ್ರಿಗೂ ಒಂದ್ ಸ್ವಲ್ಪ ರ್ಯಾಶ್ ಆಗಿ ಮಾತಾಡಿ ಒಳಗೆ ಕಳಿಸಿದ್ರಿ.
ಈಗ ನಿಮ್ಗೆ ಏನಾಗಬೇಕಿತ್ತು ಮೂಲಭೂತ ಸೌಲಭ್ಯಗಳು?
ನಮಗ್ರಿ ನೀರು, ಮನಿಗಳ್ರಿ, ರೋಡು, ಕರೆಂಟು, ಶೌಚಾಲಯ, TC ರೀ, ಟ್ರಾನ್ಸ್ಫಾರ್ಮರ್ ಒಂದು ಬೇಕ್ರಿ ನಮ್ಗೆ. ಇಷ್ಟೆಲ್ಲ ಅನಾನುಕೂಲ ಐತ್ರಿ ನಮ್ಗೆ.
ಎಷ್ಟು ವರ್ಷಗಳಿಂದ ಈ ಟೈಪ್ ಐತ್ರಿ ಇಲ್ಲಿ?
ಇದು ಸುಮಾರು ನೋಡ್ರಿ, ಇಲ್ಲಿ ಈಗ ನಮ್ಮಲ್ಲಿ ಅಂತೂ ಈಗ 4-5 ವರ್ಷದಿಂದ ಅಂತೂ ಒಂದು 4-5 ವರ್ಷ ಅಲ್ರಿ, 10 ವರ್ಷಗಳು, 10 ವರ್ಷದಿಂದ ಅಂತೂ ಒಂದು ಮನೆ ಹಾಕಿಲ್ರಿ. ಇದ್ದದ್ದು ಎಲ್ಲ ಅವರು ಸ್ವಂತ ಜಾಗಗಳು ಅದಾವ್ರಿ, ಉತ್ತಾರ ಐತ್ರಿ. ಆದ್ರ ಮೆಂಬರ್ಗಳು ಮನಿಗಳು ಹಾಕ್ವಾರ. ಕೇಳಕತ್ರ ನನ್ನೇನು ಕೇಳ್ತೀರಿ ನೀವು ಅತ್ತಾರ್ರಿ. ನನ್ನ ಕೇಳಕ್ ನಿಮ್ಗೇನು ಹಾಕೈತಿ? ನಾವು ಓಟ್ ಹಾಕಿದೀವಿ ಅಂತಂದ್ರೆ ನಾವು ಅದನ್ನ ಕೇಳಕ್ ಹೋದ್ರ ಅದನ್ನ ನೀರಿಂದು ಮತ್ತೆ ಈ ಮನೆಗಳದ್ದು ಕಂಪ್ಲೇಂಟ್ ಕೊಟ್ಟಾನ್ರಿ ಪೊಲೀಸ್ ಸ್ಟೇಷನ್ ಹೋಗಿ. ಹೆಣ್ಮಕ್ಳದು ನೀರ್ ಕೇಳಂತ್ಲಿ ನನ್ನ ಯಾಕೆ ಕೇಳ್ತೀರಿ ನೀವು? ಪಂಚಾಯತ್ರಿಗೂ ನಾವು ಕೇಳಿಲ್ರಿ. ಪಂಚಾಯತಿ ಕೇಳ್ರಿ ನೀವು ಪಂಚಾಯತಿಗೆ ಯಾಕೆ ಹೋಗ್ತೀರಿ? ನಿಮ್ಮನ್ನ ಜೀವ ಸಹಿತ ಸುಡ್ತಾನ, ನಿಮ್ಮನ್ನ ಬಡಿತಾನ, ಕೊಲ್ತಾನ, ಹಿಂಗ ಬೆದರಿಕೆ ಹಾಕ್ತಾನ್ರಿ, ಬಡ್ದಾನ್ರಿ, ಹೆಣ್ಮಕ್ಳನ್ನ ಬಡ್ದಾನ, ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ಯಾನ.